ಹೆಚ್ಚಿನ ಪ್ರಮಾಣದಲ್ಲಿ ಹರಿಯುವ ನೀರಿನ ಸಮೂಹವೇ ನದಿ.
ಶಿಲೆಗಳಿಂದ ಅಥವಾ ಮಣ್ಣಿನಿಂದ ಅಥವಾ ಗಿಡಮರ ಪೊದರುಗಳಿಂದಾವೃತವಾಗಿರುವ ಮೈಮೇಲೆ ಪಾತವಾಗುವ ನೀರು, ಮಂಜು, ಹಿಮ ಮೊದಲಾದ ಜಲರೂಪಗಳಲ್ಲಿ ನದೀವ್ಯವಸ್ಥೆ ಆರಂಭವಾಗುವುದು.
ಸಂಗ್ರಹಗೊಂಡ ನೀರು ಒಂದೆಡೆ ನಿಲ್ಲದೇ ನಿರಂತರವಾಗಿ ಹರಿಯುತ್ತದೆ.
ನದಿಯ ಕಾರ್ಯ ಅದು ಹರಿಯುವ ವೇಗ ಮತ್ತು ಅದರ ನೀರಿನ ಪ್ರಮಾಣವನ್ನು ಅವಲಂಬಿಸಿದೆ. ಇವು ಹೆಚ್ಚಿದಷ್ಟೂ ಆದರೆ ಕ್ರಿಯಾಶಕ್ತಿಯು ತೀವ್ರಗೊಳ್ಳುವುದು.
ನಿರಂತರವಾಗಿ ಹರಿಯುವ ನದಿ ಅನೇಕ ಏರಿಳಿತಗಳಿಗೆ ಒಳಗಾಗಿ ಸಮುದ್ರವನ್ನು ಸೇರುತ್ತದೆ. ಈ ಸ್ಥಳವನ್ನು ನದಿಸಂಗಮ ಅಥವಾ ನದಿಮುಖ ಎಂದು ಕರೆಯುತ್ತಾರೆ.
ನೀರು ಮುಂದೆ ಸಾಗುವಂತೆ ಯಾವುದೇ ವಿದ್ಯಾರ್ಥಿ ಕಲಿಯಲು ಸಿದ್ಧವಾದಾಗ ಮಾತ್ರ ಕಲಿಕೆ ಸಾಧ್ಯವಾಗುತ್ತದೆ.
ನೀರಿಲ್ಲದೆ ಬತ್ತಿ ಹೋದ ನದಿಯಂತೆ ಕಲಿಯಲು ಸಿದ್ಧವಾಗದ ವಿದ್ಯಾರ್ಥಿಗೆ ಶಿಕ್ಷಕರು ಮಾಡುವ ಪ್ರಯತ್ನಗಳು ನಿರರ್ಥಕವಾಗುತ್ತವೆ.